ಯವ್ವ, ನಮ್ ಲಕ್ಷ್ಮವ್ವನ್ ಜೋಡಿ ನೋಡ ಏನ್ ಚಂದ ಕಾಣಕತ್ತಂದಿ. ನಮ್ ಲಕ್ಷ್ಮವ್ ಅಂದ್ರ ಲಕ್ಷ್ಮಿ ಹಂಗ ಅದಾಳ. ಹೌದೌದು, ದೊಡ್ಡ ಮನೆಗೆ ಸಸಿಯಾಗಿ ಹೊಂಟ್ಲ. ಲಕ್ಷ್ಮವ್ವನ್ ಮಾಡ್ಕೊಂಡ ಒಂದು ನಸೀಬ್ ತೆರಿತೈತ್ ಬಿಡುವ. ಅಯ್ಯ, ಅವಂಗೇನ್ ಅರಿಯಾಗೈತೆ ಯವ್ವ, ಈಕಿದ ನಸೀಬ ತೆರೀತಂತ ತಿಳ್ಕೊ. ಅಯ್ಯ, ಅವೇನು ದೊಡ್ಡ ಶ್ರೀಮಂತ ಇರ್ಬೋದು, ಲಕ್ಷ್ಮವ್ವನ್ ಗುಣ ಹೇಳ ಯವ್ವ, ಏನ್ ಕೊಟ್ರ ಸಿಗ್ತತಿ? ಸಸಿ ಬಂದ್ರ ಹಿಂತಕಿನ ಬರ್ಬೇಕು ನೋಡುವ ಮನಿಗೆ, ಮನಿ ಉದ್ದಾರ ಆಗಿ ಹೊಕ್ಕತಿ.
ಅಂತೂ ಇಂತೂ ನನ್ನ ಮೊಮ್ಮಗಳ ಕಂಕಣ ಬಲ ಕೂಡಿ ಬಂತ. ಈ ಗೌಡನ್ ಮದ್ವಿ ಮಾಡ್ಬೇಕಂತ ಹೇಳಿ ಜಗ್ಗ ಪೇಚಾಡಿದ್ನಿ, ಅಂದ್ರು ಹಾಗೆ ಬಿಡ್ತು ಬಿಡು. ಎಷ್ಟು ಕಮ್ಮಿ ನೋಡಿದಿರಿ, ಹಿಡಿಯೋದ್ ಹಿಡ್ದಿ ಬಾರಿ ಹುಡುಗಿನ ಹಿಡ್ದಿ ಬಿಡು. ಆದ್ರೂ ಬಿಡ್ಲೆ ಗೌಡೆ, ಶರ್ತ್ ಮ್ಯಾಗ ಗೆದ್ದಿ. ಗೌಡೆ ಅಂದ್ರೆ ಏನ್ ಮಾಡಿ ಮಂಡ ಸುಳೆ ಮಗ, ಹಿಡದ್ ಪಟ್ಟ ಬಿಡಾವಲ್ಲ. ಹೌದೌದ್ ಬಿಡು, ಹೇಳ್ದಂಗ ಮಾಡಿ ತೋರ್ಸಿದ. ನೋಡಿದ್ರೆ ಈ ಗೌಡನ್ ಗತ್ತ.
ಲಕ್ಷ್ಮಿ ಅಂದ್ರು ನಿನ್ ಗಂಡ ಭಾರಿ ಶ್ರೀಮಂತನ ಅದಾನ ಬಿಡಲಿ. ಹೊಸರು ಅವ್ನ ಗೆಳೆಯರು ಶ್ರೀಮಂತರ ಅದಾರ ಬಿಡು, ಭಾರಿ ಶ್ರೀಮಂತರ ಅದಾರ ಬಿಡು. ನೋಡ್ತೀಯಾರ ಮಸಡಿನ ಊರ್ ಹಾ ಮಾಡೋರವ್ರು. ಯವ್ವ, ನೀ ಅಂದ್ರು ಎಲ್ಲಾರ್ಗಿ ಒಂದೊಂದ್ ಹೆಸರು ಇಡ್ತಿ ನೋಡ್ಲಿ, ಯಾರಿಗಾರ ಒಬ್ರಿಗಾರ ಚಲೋ ಅಂತೀಯ ನೀನ್? ಯಾಕನ್ನಂಗಿಲ್ಲ, ನಮ್ ಬಡವ್ರ ಮನಿ ಮಕ್ಕಳ ಚಂದ ಗುಣವಂತ್ರ. ಈ ಶ್ರೀಮಂತರ ಮನಿ ಮಕ್ಕಳಿಗೆ ಎಲ್ಲಿಂದ ಬರ್ತೈತಿ ಎಲ್ಲಿಂದ ಹೊಕ್ಕೈತಿ? ಅಪ್ಪಗಳು ಅಜ್ಜಗಳು ದುಡಿದು ಗಳಿಸಿಟ್ಟಿರ್ತಾರ, ಇವ್ರಿಗೇನ್ ಗೊತ್ತೈತೆ ಅದ್ರ ಬೆಲೆ? ಬರೇ ಮಜಾ ಮಾಡೋದು ಒಂದ. ಲತಾ ಹೋಗ್ಲಿ ಬಿಡು, ಯಾರೋ ಒಬ್ರು ಮಾಡಿದ ತಪ್ಪಿಗೆ ಎಲ್ಲಾರ್ಗೂ ಅದೇ ದೃಷ್ಟಿಯೊಳಗ್ ನೋಡಬಾರ್ದು. ಲಕ್ಷ್ಮಿ, ಈಗ ಸಸಿಯಾಗಿ ದೊಡ್ಡವ್ರ ಮನೆಗೆ ಹೊಂಟಿಯಲ್ಲ, ಅವ್ರದ್ದು ಏನ್ ಬಣ್ಣ ಅನ್ನೋದು ಗುರ್ತಕ್ಕೆ ತಗೋ ನಿನಗ. ಏ ತಮ್ಮ, ಏ ತಂಗಿ, ನಿಂತು ಬಿಟ್ಟಿರಲ್ಲ ಮ್ಯಾಲೆ. ಒಟ್ಟು ನಾವು ಹೆಸರು ಪಸರು ಕೇಳ್ತೀವಿ, ತಳಗಿಳಿರಿ.
ಓ, ಈ ಮುದ್ಕ್ಯಾರ್ದಂದ್ ಗೋಳ.
ಕಾಲೊಂದು ನೋಯ್ತಾವ ತಮ್ಮ, ತಳಗಿಳಿರಿ. ನಾವು ಒಂದು ಫೋಟೋ ಕ್ಲಿಕ್ ಮಾಡಿಸ್ಕೊಂಡು ಹೊಕ್ಕಾವಿ. ಅದ ಸೈವ ಹೊಸರು ಗಂಡಸರು ಹೆಂಗಸರು ಹೆಂಗ್ ನಿಂತ ನೋಡ್ ಮ್ಯಾಲೆ ಕುತು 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 ಮಾತಾಡ್ಕೊಂತ. ನಡ್ರಿಲೇ ಸಾಕ, ತಳಗ್ ಹೋಗುನು. ಮಂಗ್ಯಾನಂತ ಗಂಡಸರು, ಮಂಗ್ಯಾನಂತ ಹೆಂಗಸರು, ಇವ ಬೇಷ್ ಬಿಡಿ ಇವ್ರದ್ದು. ಅದ ಸೈವ ಯಾವತ್ತಾತ್ ನೋಡ್ಬೇ ನಿಂತ. ನಡ್ರೆ ಯವ್ವ, ಮ್ಯಾಲ ಹತ್ತಿದ್ವಿ ಅಂದ್ರ ತಾವ ತಳಗ್ ಬರ್ತಾರ.
ಲಗ್ನಕ್ಕ ಆಯರ್ನು ಬರಬ್ಬರಿನ ಬೀಳ್ತತ್ ಬಿಡು ಗೌಡಗ. ನನ್ನ ಮೊಮ್ಮಗಳಿಲ್ದ ಮನಿ ಬಣ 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 ಅಂತತಿ. ಇನ್ನ ಮನ್ಯಾಗ ಉಣ್ಣು ತಿನ್ನು ಅನ್ನೋರ್ ಯಾರು ಇಲ್ದಂಗ ಆಕತಿ. ಎತ್ತಾಗರ ಯಾಕಾಗ್ಲಿ, ನನ್ನ ಮೊಮ್ಮಗಳ ಒಂದ್ ಚಿಂತೆ ಬಿಟ್ಟು ಚಲೋ ಮನಿ ಸೊಸೆಯಾಗಿ ಹೊಂಟ್ಲ, ಅಷ್ಟ ಸಾಕು ನನಗ.
ರೀ ಗೌಡ್ರ, ನಮ್ ಲಕ್ಷ್ಮವ್ವ ಲಕ್ಷ್ಮೀ ದೇವಿ ಇದ್ದಂಗ, ಇನ್ ಮೇಲೆ ಹೇಳ್ದಂಗ ಕೇಳ್ಕೊಂಡಿರ್ಬೇಕು ನೋಡ್ರಿ.
ಹಾ ಹಾ, ಆತ್ ತಗೋರ್ಬೆ. ಯಾರ್ ಹೇಳ್ದಂಗ ಕೇಳ್ತಾರ, ಯಾರ್ ಕೇಳಂಗಿಲ್ಲ, ಎಲ್ಲಾ ಗುರ್ತಕತಿ ಮುಂದ್ ಬರೋದಿಂದಾಗ.
ಹಂಗಂದ್ರ ಹ್ಯಾಂಗ್ರಿ ಗೌಡ್ರ, ನಮ್ ಲಕ್ಷ್ಮವ್ವನಂತ ಹುಡುಗಿ ಸಿಗ್ಬೇಕಂದ್ರ ಭಾರಿ ತಪಸ್ಸ ಮಾಡೀರಿ.
ಅಂದ್ರ ನಿಮ್ ಲಕ್ಷ್ಮಣ್ ತಕ್ಕನ ಅಲ್ಲ ಅನ್ಬೇವರ?
ಹಂಗಂದಿಲ್ರಿ ಗೌಡ್ರ, ಇಬ್ಬರದು ಗನ ಪಾರ್ವತಿ ಪರಮೇಶ್ವರ ಇದ್ದಂಗೈತಿ ಜೋಡಿ. ಆದ್ರ ತಾಯಿ ಇಲ್ಲದ ಮಗಳ್ರಿ, ಒಟ್ಟು ಚಂದಗೆ ನೋಡ್ಕೊರಿ ಗೌಡ್ರ.
ನನಗೂ ತಂದಿ ತಾಯಿ ಬಂಧು ಬಳಗ ಯಾರು ಇಲ್ವೇ?
ನಿಮ್ಮನ್ನ ಆಕಿ ಚಂದ ನೋಡ್ಕೊಂತ ತಗೋರಿ ಗೌಡ್ರ. ರೀ ಗೌಡ್ರ, ಲಕ್ಷ್ಮವ್ವ ಒಂದ್ ಏನಾರ ತಿಳಿದ ತಪ್ಪು ಮಾಡಿದ್ರ ಹೊಟ್ಟೆಗೆ ಹಾಕೋರಿ.
ಹಾ, ನನ್ ತಪ್ಪ ನನಗ್ ಹೊಟ್ಟೆಗ್ ಹಾಕೊಳಕ್ ಜಾಗ ಇಲ್ಲ, ಇನ್ ಈಕಿ ತಪ್ಪ ಎಲ್ಲಿ ಹಾಕೊಳಕ್ ಹೋಗ್ಲಿ?
ಒಂದ ದಿನಕ್ಕ ಓಟು ಬುದ್ಧಿನ ಹೇಳ್ತೀರನ? ಆ ಅದೇನ ಅಂತಾರ್ಲೇವ, ಸುಭಾಸಯ ತಿಳಿಸ್ತೀರಿ ಇಲ್ಲ? ಅಗೇ ಯವ್ವ, ನಮಗೆ ಯಾವಾಗ ಅನ್ನಕ್ ಬರ್ಬೇಕು ಸುಬಾಸಿ ಕಿಬಾಸಿ. ಅದನ್ನೆಲ್ಲ ಬಿಟ್ಟು ಗಂಡ ಹೆಂಡತಿ ಹೆಸರು ಕೇಳ್ರಿ ಒಡಪಿಟ್ಟ. ಯವ್ವ ರೇಣಿ, ಹೋಸುರು ಮುದುಕ್ಯಾರ ನೋಡ್ಲಿ, ಒಬ್ಬಕಿಕ್ಕಿಂತ ಒಬ್ಬಕಿ ಬಲ ರೆಡಿ ಆಗಿ ಬಂದಾರ. ಪುನಃ ಲಕ್ಷ್ಮಕ್ಕ, ಅವ್ರ ನೋಡೋದ್ರಾಗ ನನ್ ಕಣ್ಣು ಬೆಳಗಾಗ್ಯಾವ. ಬಿಸಿಲಿನ ತಾಪಕ್ಕ ಪರಕರ ಎಲ್ಲಿ ಸೀರಿ ಎಲ್ಲಿ ದಾಗಿನ ಅಂತ ನಾವ ಒಂದ್ ಎಂತದರ ಸಿಗಾಕೊಂಡ್ ಬಂದೇವ ಅರಬಿನ. ಮುದುಕ್ಯಾರ್ ನೋಡ್ರಿ ಇವ್ರನ್ನ. ಅಲ್ಲ ಮೀನಾಕ್ಷಿ, ಅವ್ರಿಗೆ ಮುದುಕ್ಯಾರ್ಗ ವಯಸ್ಸೋದಂಗ ಹರೇ ಉಕ್ಕತತ್ ಬೇ. ಇನ್ನು ಒಂದ್ ನಾಲ್ಕು ಸೀರೆ ಕೊಡು ಬೇಕಾರ್ ಕಳದ್ ಕಳದ್ ಉಟ್ಕೊಂತಾರ, ಇನ್ನೊಂದ್ ದಾಗಿನ ಕೊಟ್ರುನು ಹೇರ್ಕೊಂಡ್ ಕುಂದಿರ್ತಾರ. ಬುಡ್ಡ್ಯಾರ್ದ ಸೀರಿಗ ನೋಡ್ರಿ, ರೇಷ್ಮೆ ಸೀರಿಗ ಮತ್ತ ಎಷ್ಟ್ ಚಂದ ಚಂದ ಉಟ್ಟಾರು.
ನಮ್ದಕ್ಕ ನೋಡಿದ್ರ ಈ ಬಿಸಿಲ ದಿನಕ್ಕ ಯಾ ಸೀರಿಗ ಬೇಡ ಅನಸ್ತೈತಿ. ಹೌದ್ ಬಿಡ ಯವ್ವ, ರೇಷ್ಮೆ ಸೀರೆ ಉಟ್ಕೊಂಡು ಬರ್ತೇನಲ್ಲ ಯವ್ವ, ಉಣ್ಣ ಮುಂದ ಹುಗ್ಗ್ಯಾರ ಸಾರಾರ ಸೀರೆ ಮೇಲೆ ಬಿದ್ದ ಬಿಡ್ತೈತ್ಲೇ ಪಾತಿ. ಯವ್ವ, ಹಿಂಗಾಗಿ ಯಾ ರೇಷ್ಮೆ ಸೀರೆ ಇಟ್ಟಿಟ್ಟು ಕಲಿ ಆಗ್ಬಿಟ್ಟವ ಯವ್ವ. ಅವಾಗಿಂದ ಮದ್ವಿಗೆ ಸೀರೆನ ಉಟ್ಕೊಂಡು ಹೋಗುದಿಲ್ವಾ ನಾನು? ಸೀರೆನ ಉಟ್ಕೊಂಡು ಹೋಗಂಗಿಲ್ಲ, ಮತ್ತೇನ್ ಹಂಗ ಹೋಗ್ತೇನ? ಏ ಬೆಂಡ್ಲಿ, ರೇಷ್ಮೆ ಸೀರೆ ಅಂದೆ ನಾನು, ಸಾದಾ ಪತ್ಲದಂತ ಉಟ್ಕೊಂಡು ಹೋಗ್ಕನಿ. ಮತ್ತೆ ನಾನ್ ಮನ್ಯಾಗ ಇಟ್ಟು ರೇಷ್ಮೆ ಸೀರೆ ಪೂಜೆ ಮಾಡ್ತೀನಿ, ಮತ್ತೆ ಇಂಥ ಟೈಮ್ನಾಗ ತಗೊಂಡ್ ಉಡ್ಬೇಕ? ಅಯ್ಯ, ನೀ ಬಾರಿ ಗಡ್ದಡಿ ಸೀರೆ ಉಟ್ಕೊಂಡು ಬಂದಿದಿ. ನಿನ್ನ ಆಕಾರ ನೋಡೆಯವ್ವ, ಮನ್ಯಾಗ ಹೆಂಗ್ ಕೆಲ್ಸದಕ್ಕೆ ಹೆಂಗ್ ಇರ್ತಿದಿ ಹಂಗ ಬಂದಿಯಲ್ಲ. ನಾನ ನಿನ್ನಂಗ ಸಸಂತ್ರ ಇಲ್ವಾ, ಅತ್ತಿ ಮನಿ ಸಸಿ ಆಕಿ ಎಂತದ್ ಕೊಡ್ತಾಳ ಅಂತದ್ ಉಟ್ಕೊಂಡು ಬಂದನಿ. ನಿನಗೇನ್ ದಾಡೆ ಸಸಂತ್ರದಿಯಲ್ಲ, ಕಂಡಬಟ್ಟಿ ಸೀರೆ ಇಟ್ಟಿ ನುಸಿ ಹತ್ತಿ ಹೋಕ ಉಟ್ಕೊಂಡ್ ಬರಕ್ ದಾಡೇನ? ಅಯ್ಯವ್ವ, ರೇಷ್ಮೆ ಸೀರೆ ಉಟ್ಕೊಳ್ಳೋದು ಮತ್ತ ಅದಕ್ಕೇನಾರ ಹತ್ತತಿ, ಬೆವ್ರು ಮುಣುಕ್ತತಿ ಏನನ್ವ ನನಗ. ಆ ಸೀರೆ ಉಟ್ಕೊಂಡ್ ಬಂದ್ರ ಚಂದ ಹೊಟ್ಟೆ ತುಂಬ ಊಟನ ಹೋಗುದಿಲ್ಲ. ಯವ್ವ, ಪತ್ಲಾನೆ ಬೇಸ್ ಬಿಡ ಯವ್ವ, ಏನಾರ ಹತ್ಲಿ ಏನಾರ ಬಿಡ್ಲಿ ತೆಂಗಸನ್ ಇರಂಗಿಲ್ಲ. ಸಾರು ಶಿವಿ ಆತಂದ್ರ ನನಗ ಕುಡೆ ಚಟ ಯವ್ವ, ಹಿಂಗಾಗಿ ಬಿದ್ದು ಬಿಡ್ತೈತಿ ಕುಡೆ ಮುಂದ. ಕಾಣ್ಲಾರ್ದಂಗ ಸಾರು ಪಾರು ಹೊರ ಸೊರ ಕುಡಿಯಾಕ ಹೋದ್ರ ಮತ್ತ ಹಂಗ ಅದ. ಏನಂದಿ ಯವ್ವ? ಏನಂದಿಲ್ ಬಿಡು. ಟೇಜ್ ಮೇಲೆ ಹೋಗಿ ಒಟ್ಟು ಮದ್ಮಕ್ಕಳಿಗೆ ಹೆಸರು ಕೇಳಿ ಬರೋಣ ಅಂದ್ಲ. ಹೋಗಂತಡ್ರಿಪ್ಪ, ಮುದುಕ್ಯಾರ ತೊಳಗಿಳಿದ್ರಂದ್ರ ನಮ್ದೈತಿ ಪಾಳೆವ. ಯವ್ವ, ಈಕಿನ್ ಲಕ್ಷ್ಮಣ್ ನೋಡು ಯವ್ವ, ತುರ್ಬಾ ನೋಡು, ತುರ್ಬಕ್ ಹಾಕಿದ್ ಹೂ ನೋಡು ಯವ್ವ. ಯವ್ವ, ಆ ಬೇತಾಲ್ ಮಣಿ ಒಂದ್ ಕೇಡ ನೋಡ್ಬೇಕೀಗೆ. ಅಯ್ಯ, ನಿಮ್ದಕ್ಕ ಮತ್ತೆ ಬೇತಾಲ್ ಮಣಿ ಜುಮ್ಕಿಗೆ ಹಾಕೊಂಡಿರಿ, ಮತ್ತೆ ಲಕ್ಷ್ಮೀ ಅಕ್ಕ ಹಾಕೋಬಾರ್ದೇನ್ರಿ? ಅಯ್ಯಯ್ಯ ಪಾತಿ, ಈಗ ಅಲ್ ನಾನು ಎಂದ ನೆರ್ತೇನಿ ಅಂದಲಿಂದ ಹಾಕೊಂತ ಬಂದಾನಿ. ಈಕೇನ್ ಯವ್ವ ನಡ್ಬರ್ಕ ಹಾಕೊಳಕತ್ತಾಳಲ್ಲ, ಯಾಕ ಬಂದ್ ಹಾಕ್ಬಿಡ್ರಿ ಪಾರಕರ. ಹಾ, ಅವ್ರಿಗೆ ಯಾವಾಗ ಬೇಕಾ ಹಾಕೊಂತಾರ, ಎದಕ್ ತಲೆ ಕೆಡಿಸ್ಕೊಳ್ಳೋದು? ಹಾಕೊಳ್ಳೋರವ್ರು ಬಿಡೋರವ್ರು. ಆ ತಾದಾಗಿಂದ ಹಾಕೊಂತ ಬಂದ್ರ ಸೈವ, ಇದೇನೇವ ನಡ್ಬರ್ಕ? ಅದೇನ ಅಂತಾರಲ್ಲ, ಅಲ್ಪಂಗ ಐಶ್ವರ್ಯ ಬಂದ್ರ ಅರ್ಧ ರಾತ್ರಾಗ ಕೊಡಿ ಹಿಡಿದ್ರಂತ, ಹಂಗ ಕತ್ತಿಕ್ಕಿದ ಬಾಳೆ. ಲಕ್ಷ್ಮಕ್ಕ ಪಾರಿ ಏನ ನಿಂದ ಮಾತಾಡಕುಂತ ಕೈ ಮಾಡಿ ಮಾಡಿ ಗೊತ್ತೈತ್ ಬರ್ಲಿ ರೇಣಿ, ಆಕಿಗೆ ನಾ ಇಟ್ಟು ರೆಡಿ ಆಗಿದ್ದು ಸಮಾಧಾನ ಆಗಿಲ್ಲ. ಅಂತೆಲ್ಯಾಗ ನೋಡಿದ್ರ ಕೂದ್ಲಿಲ್ಲ, ಯಾವಾಗ ನೋಡಿದ್ರು ಶರಕ್ ಹಾಕೊಂಡ್ ಕುಂದಿರ್ತಾಳ. ಮಂದಿ ತುರ್ಬ ತಲೆಯಾಗ ಹಾಕೊಂಡಿದ್ದು ನೋಡಿದ್ರ ಆಕಿ ಗನ ಉರಿ ಬೀಳ್ತತಿ. ಹೌದ್ ಬಿಡ ಯವ್ವ, ಗನ ಸಂಕಟ ಬಡಿಕಿ. ಅದ್ ಹೋಗ್ಲೇ ಲಕ್ಷ್ಮಕ್ಕ, ಈ ಕೆಡಕು ಗೌಡುಗ ಎಂತ ಹುಡುಗಿ ಸಿಕ್ಕೈತ್ ನೋಡು ಯವ್ವ, ರಥದೇವಿಗೆ ನೋಡು. ಹುನ್ಲೇ ರೇಣಿ, ಅಕ್ಕಿ ಹೆಸರು ಲಕ್ಷ್ಮಿ ಅಂತ. ಹೌದಂತ ಯವ್ವ, ಲಕ್ಷ್ಮವ್ ಇದ್ದಂಗ ಅದಾಳ ಯವ್ವ. ಈ ಕಟಕನ ಬಾಡ್ಯಾನ್ ಕೈಯಾಗ ಯವ್ವ ಗೆಣಿ ಸಿಕ್ಕಂಗಾಗೈತ್ ನೋಡು. ಯವ್ವ, ಎತ್ತಾಗರ ಹುಡುಗಿನ್ ಚಲೋ ನೋಡ್ಕೋಬೇಕ ಯವ್ವ, ಇದು ಕಟಕ್ ಮೂಳಿ. ಆದ್ರೂ ಜೋಡಿ ಬಾ ಚಂದ ಐತ್ರಿ ಪರಕರ. ಚಂದ ಐತೆ ಮೀನಾಕ್ಷಿ, ಆ ಬಾಡ್ಯಾನ್ ಗುಣನ ಬರಬ್ಬರಿ ಇಲ್ಲ. ಹೌದ್ರಿ, ಬಾಳ ಕೆಟ್ಟ ಗೌಡಾಗ ಅದಾನ್ರಿ ಅವನ. ಹುಡುಗಿಗ ನೋಡಿದ್ರ ಬಾಳ ಸುಖ ಸುಮ ಕಾಣ್ತಾರ್ರಿ. ಪಾಪ ಆಕಿಗೂ ತಂದೆ ತಾಯಿ ಇಲ್ಲಂತ್ರಿ, ದೇಲ್ ಮೂಲ್ಯಾಗ ನಿಂತತಲ್ರಿ ಅಜ್ಜ ಒಂದ. ಹೌದನ? ಹಂಗಾರ ಹುಡುಗಿ ಮನಿಯರ್ ಬಡವ್ರಿದ್ದಾರವ, ಈ ಗೌಡಗ್ ಏನು ಕೊಟ್ಟಿರೇಕಿಲ್ಲ? ಅಯ್ಯೋ ಇಲ್ರಿ ಪರಕರ, ಆ ಅಜ್ಜ ಗನ ಇದನ್ನೈತಂತ ಸ್ವಾಭಿಮಾನಿ. ಇಲ್ಲಿ ನೋಡ್ರಿ, ಆ ವರಕ್ಕ ಹಾಕ್ಯಾರ ಒಂದು ತೊಲಿ ಪೋಚವು, ಒಂದು ಚೈನಾ, ಒಂದ್ ತೊಲಿ ಉಂಗುರ. ಹೊಳ್ಳಿ ಮೊಮ್ಮಗಳಿಗೆ 6 ತೊಲಿ ಬಂಗಾರ ಇತ್ತಂತ ಹೆಂತಿದ್ ಉಷ್ಟು ಹಾಕ್ಯಾನ್ರಿ. ಯವ್ವ ಹೌದನ? ಹಂಗಾರ ಇದು ಗೌಡ ಏನ್ ಮಾಡೈತೆ ಖರ್ಚ? ಅಯ್ಯ ಲಕ್ಷ್ಮಕ್ಕರ, 5-6 ಲಕ್ಷ ಖರ್ಚು ಮಾಡಿ ಮದ್ವಿ ಮಾಡ್ಕೊಂಡನ್ರಿ, ಗೌಡಂದು ಹೋಗೇತ್ ರೊಕ್ಕ. ಹೋಗ್ಲಿ ಹೋಗ್ಲಿ ಬಿಡ, ಏನ್ ಕಡಿಮೆ ಆಗೈತೇವ, ಸುಟ್ರು ಸುಡ್ಲಾರ್ದಷ್ಟೈತಿ. ಇದ್ದಾರ ಹೆಂಗ್ ಕುಣದ್ರು ಚಂದ ಅಂತ. ಹುಡುಗಿ ಸಿಕ್ಕಿದ್ದ ಪುಣ್ಯಗ ಐತ್ರಿ ಮತ್ತ ಅವನ್ಗ. ಮತ್ತ ಇಷ್ಟು ಖರ್ಚು ಮಾಡೋದು ಏನ್ ದೊಡ್ಡದೈತಿ? ಇನ್ನು ಮ್ಯಾನ್ರಿ ಪತಕರ, ಅದ ನಾ ಈ ಜಲಂದಾಗ ಇವಂಗೇನ್ ಯಾರು ಕನ್ಯೆ ಹತ್ತಂಗಿಲ್ಲ ಅಂತ ಮಾಡಿದ್ದೆ. ಇದಾರ ಸಂಬಂಧ ರೀ ಫಿಕ್ಸ್ ಆಗಕ್ ಬಂದ್ ಬಂದ್ ಕ್ಯಾನ್ಸಲ್ ಆಗ್ಯಾವ. ಹೌದನ?
ರೀ ಗೌಡ್ರೆ, ಹೆಸರು ಹೇಳ್ರಿ ನಮ್ಮ ಹುಡುಗಿದು.
ಯಾಕಬೇ ಹೆಸರಿಟ್ಟಾರ ನೀವ ಅಲ್ಲ, ಹೆಸರು ಗೊತ್ತಿಲ್ಲನೆ?
ಅಯ್ಯ ಗೌಡ್ರ, ನಿಮಗ ಚಂದಾಗಿ ಮಾತಾಡಕ್ ಬರ್ತೈತೆ ಏನಿಲ್ಲ ಕೇಳ್ಬೇಕಲ್ಲ, ಅದಕ್ಕ ಹೆಸರು ಹೇಳ್ರಿ.
ಲಕ್ಷ್ಮಿ.
ಬಿಡ್ರಿ ಗೌಡ್ರ, ಲಕ್ಷ್ಮಿ ಅಂತ ಹೇಳಿ ನಮಗೂ ಗುರ್ತೈತಿ, ನೀವು ಒಡಪಿಟ್ ಹೇಳ್ರಿ ಚಂದಗೆ. ಇವ್ವ ಇವ್ ನೋಡಿ ಯವ್ವ ಹರಿಯದ ರಂಗ ಹೆಸರು ಕೇಳಕ್ ಓಡಾಡ್ತಾವ ಬಿಳೈತಿಲಿ ಇಟ್ಕೊಂಡು. ತಮ್ಮ ಗಂಡುಗಳ ಹೆಸರು ನೆನಪಿಟ್ಕೊಂಡವ ಏನ್ ನೆನಪರ್ಯಾವ? ಊರ್ ಮಂದಿ ಹೆಸರು ಕೇಳಕ್ ಓಡಾಡ್ತಾವ, ಬಡ ಬಡ ತಳಗಿಳಿವಲ್ವ ಯಾವತ್ತಾತ್ ನಿಂತ. ಅವ್ವ ಇವ್ಕುರ್ ತಿಂಡೆ ಬಿಡುವ ಹೆಸರು ಕೇಳೋದು ಅಲ್ಲ, ಲಕ್ಷ್ಮಿ ಅಂತ ಹೇಳಕತ್ತಾನಲ್ಲ ಅಲ್ಬಿ, ಮತ್ ಒಡಪ್ ಕೇಳ್ಬೇಕಂತ ಈ ಮುದುಕಿಗೆ ಕಿವಿಯರ ಕೇಳ್ತೈತೆ ಏನಿಲ್ಲ ನೆಟ್ಟಗ. ಅಯ್ಯ ಕಿವಿ ಕೇಳಂಗಿಲ್ಲ, ಕಣ್ ಕಾಣಂಗಿಲ್ಲ, ಎಲ್ಲ ನ್ಯಾವ್ರಿ ಇಂಥವೆಲ್ಲ ನೋಡ್ರಿ ಇಟ್ ಗದ್ದಲಾಗ ಕೇಳ್ತೈತೆ ಅವ್ರಿಗೆ ಬೇಕಾರ. ರೀ ನಮ್ಮ ಅತ್ತಿಗ ಮನ್ಯಾಗ ನೋಡಿದ್ರ ಒಂದ್ ಸ್ವಲ್ಪ ಜೋಳ ಹಸ್ ಮಾಡಾಕ ಕಣ್ ಕಾಣಂಗಿಲ್ಲ, ಮತ್ ಸ್ವಲ್ಪ ಭಾಂಡೆ ತಿಕ್ಕಾಕ ಕಸ ಹೊಡ್ಯಾಕ ಕಣ್ ಕಾಣಂಗಿಲ್ಲ, ಮತ್ತೆ ಕೆಲ್ಸ ಮಾಡಿದ್ರ ಕೈ ನೋಯ್ತೈತಿ ಕಾಲ್ ನೋಯ್ತೈತಿ ಅಂತ ಹೇಳ್ತಾರು. ಬಸ್ ಫ್ರೀ ಆಗಿಂದ ಒಬ್ಬಾಕಿನ ಎಷ್ಟ್ ದೂರ ದೂರ ಹೋಗ್ ಬಂದಾಳ ಬಸ್ಸಿಗ. ಬಿಜಾಪುರದಾಗ ಅವ್ರದ್ ಅಕ್ಕಂದ ಮನಿಗ್ ಹೋಗಿ 8 ದಿನ ಇದ್ದು ಒಬ್ಬಾಕಿಗ ಹೋಗಿ ಒಬ್ಬಾಕಿಗ ಬಂದಾರ ನೋಡ್ರಿ. ಅವ್ರದೇನ್ ಕೇಳಿಯ ನಾಟಕ ಲಾಡ್ಯಾರ ಅವ್ರ ಅತ್ಯಾರ, ಎಲ್ಲಾ ಕಾಣ್ತಿರ್ತೈತಿ ಎಲ್ಲಾ ಕೇಳ್ತಿರ್ತೈತಿ. ಅದೇನ ಅಂತಾರಲ್ವಿ, ಮಾಡರ್ ಕಂಡ ಊರ್ ತುಂಬಾ ಹಡದ್ರಂತ ಹಂಗಕ್ಕತಿ. ಹೇಳ್ರಿ ಗೌಡ್ರ, ನೀವು ಹೆಣ್ಮಕ್ಳಂಗ ಭಾರಿ ನಾಚಾರ್ ಬಿಡ್ರಿ.
ನಮಗೇನ್ ಬರ್ಬೇಕು ಬೇ ಒಡಪ?
ಏ ಹಂಗಾರ ನಮ್ಮ ಹುಡುಗಿನ ಪಾಸ್ ಬಿಡ್ರಿ, ನೀವು ಫೇಲ್ ಆದ್ರಿ.
ಗೊತ್ತಾಕತ್ ತಗೋರಿ, ಯಾರ್ ಪಾಸ್ ಯಾರ್ ಫೇಲ್.
ಅಯ್ಯಯ್ಯ ಸಾಕ್ ತಳಗಿಳಿರಿ ಯವ್ವ, ಏನ್ ತಲೆ ಹಿಡ್ಸಿರಿ? ಹೊಟ್ಟೆ ಹಸದ ಹಾವಾಗ್ಯಾವ. ಯಾವತ್ತಾತ್ ಹೆಸರು ಹೇಳ ಹೆಸರು ಹೇಳ, ಯಾಕ ಗುರ್ತಿಲ್ಲ ಅವ್ರ ಹೆಸರು? ಯವ್ವ ಈ ಪಾರಿಗನ್ ತಿಂಡೆ ಯವ್ವ, ಎಲ್ಲಿ ಹೋದಲ್ಲ ಹಂಗ ಹರಕ್ಕಂತ ಬಂದ ಬಿಡ್ತತ್ ನೋಡ್ ಮೈ ಮ್ಯಾಗ. ಈಗಾರ ಒಟ್ಟು ಬಂದ್ ನಿಂತೇವಿ, ಆಗ್ಲೇ ಬಂದ್ರ ನೋಡಿ ಬೆಂಗ್ಲಾರ. ಅದು ಗನ ಹರಕನ ಇದ್ದಂಗದವ ಯವ್ವ. ಹೊಸ ನಡ್ರಿ ತಳಗ ಹೋಗುನು. ಬರೋ ಸಿಟ್ಟಿಗೆ ಇವ್ರನ್ನ ಮತ್ತೇನ್ ಮಾಡ್ಲಿ ಅನ್ನಂಗಾಗೈತ್ ನೋಡು. ಬ್ಯಾಡ ಬ್ಯಾಡ, ಫೋಟೋದಾಗ ಚಂದ ಬರೋದಿಲ್ಲ ಮಸಡಿ, ಹಿಂಗ ನಕ್ಕೊಂತ ನಿಂತೇವಲ್ಲ ಎಲ್ಲಾರು ಹಿಂಗ ನಿಲ್ರಿ. ಹೌದಾ ಯವ್ವ, ಮತ್ ಸಿಟ್ಟು ಮಾಡ್ಕೊಂಡ್ರ ಮಸಡಿ ಕರ್ರಗ್ ಬರ್ತತಿ ಫೋಟೋದಾಗ. ಯಾರು ಏನ್ ಅನ್ಬೇಡ್ರಿ, ಸುಮ್ನೆ ನಕ್ಕಂತ ಫೋಟೋ ತೆಗಸ್ಕರಿ. ಊರ್ಗ್ ಹೋಗಿಂದ ಐತಿ ಅವ್ರದ್ ಬೆಂಗ್ಲಾರ್ದ. ಗೌಡ್ರ ನಗ್ರಿ ಲಕ್ಷ್ಮವ್ವ ನಗ. ನೋಡುವ ಎಂತ ಚಂದ ಕಾಣ್ತೀರಿ ಇಬ್ಳಾರು. ಹೂನ ಯವ್ವ, ನಮ್ದ ನೆದರ್ ಹಾಕತ್ವ ನಿಮಗ್ ಇಬ್ಳಾರ್ಗಿ. ಮನಿಗ್ ಹೋಗಿಂದ ಚಂದಗೆ ನೆದರ್ ತೆಗಿಬೇಕು ಇಬ್ಳಾರ್ಗಿ. ಅಲ್ಲಿ ನಮ್ದ ಐತಲ್ಲ ಉಸ್ತುವಾರಿ ಎಲ್ಲ ಮಾಡೋಣ. ಇದಾನ ಯಾವ್ದಾಗ ಒಂದ್ 4 ದಿನ ಗೌಡ್ರ ಮನೆಗಿದ್ದು ಆರಾಮ್ ಆತಿಥ್ಯ ಸ್ವೀಕರಿಸಿ ನಮ್ಮ ಮನಿಗ್ ಹೋಗುನು.
ನೀವೆಲ್ಲ ಅಷ್ಟು ತ್ರಾಸ್ ತಗೊಳೋದ್ ಬೇಡವಿ, ನಮ್ಮ ತೋಟದ ಮನ್ಯಾಗ ಇಟ್ಕೊಂಡೆ ನಾ ಎಲ್ಲ ಕಾರ್ಯಕ್ರಮ. ನೀವೇನ ಊರಾನ್ ಮನಿಗೇನ ಬರೋದ್ ಬೇಡ, ಸಾಕ ಇಲ್ಲಿ ಬಂದ್ ಎಲ್ಲ ಮಾಡಿರಲ್ಲ.
ಎಲ್ಲಾದ್ರೂ ಬೆರಕಿ ಗೌಡದನ ಬಿಡು, ಎಲ್ಲ ಕಾರ್ಯಕ್ರಮನ ತೋಟದ ಮನೆಗೆ ಇಟ್ಕೊಂಡನಂತ. ಅಲ್ಲಿ ಯಾರು ಹೋಗ್ಯಾರ ಯವ್ವ ಅಡವ್ಯಾಗ? ಎಲ್ಲಿದೆ ಯವ್ವ? ಇಲ್ಲೇ ಬಂದೇವಿ, ಅಕ್ಕಿ ಕಾಳು ಹಾಕಿ ಚಂದ ಹೊಡ್ತುಂಬ ಉಂಡ್ ಹೋಗುನ್ ನಡಿ. ಅಂದ್ರ ಊರಾನ್ ಮನ್ಯಾಗಾದ್ರ ಯಾರ ಚಾಡ ಹೇಳಿಗೆಳ್ಯಾರ ಇವನ ಬಗ್ಗೆ ಅಂತ ಹೇಳಿ ಒಕ್ಕಲು ಮಾಡಿ ನೋಡು, ಅಡವ್ಯಾನ ಮನ್ಯಾಗ ಇಟ್ಕೊಂಡನೆಲ್ಲ. ಏನ್ ಹೇಳಾಕ ಏನೈತಿ ಬಿಡು, ಮದ್ವೆ ಆಗೇತಿ ಹೇಳಿದ್ರೇನು ಬಿಟ್ರೇನ ಅದ ಸೈ ಬಿಡು. ಬ್ಯಾಡ ಅಂದ್ರ ಮನಿಗೆ ಹೋಗ ಹರ್ಕತ್ ಏನೈತಿ, ಏನಾರ ಯಾಕ್ ಮಾಡ್ಕೋವಲ್ರಕ. ಅಯ್ಯೋ ಕುರ್ಮಾರ್ಯಾಗ ಮದ್ದರಿಲಿ ಇಟ್ಟತನ 32 ಹಲ್ ತೋರ್ಸಿದು ಮಂದಿಗೆ. ಹಾ ಈಗೇನಾತ ಯವ್ವ, ಮಾರಿ ಬಿಕ್ಕೊಂಡ ಹೆಂಗ್ ನಿಂತಾವ್ ನೋಡು. ಯಾವಾಗ ಇಳಿತಾವ ಯವ್ವ, ನಿಂತ ನಿಂತ ಕಾಲ್ ಜುಮ್ ಹಿಡಿದ್ವ. ವಯಸ್ಸಾಗಿಂದ ಒಡಪು ಹೆಸರು ಕೇಳೋದು ಇಷ್ಟು ತೈತಿವ ಇವ್ರದು.
ನಮ್ಮಂಗ ಹರೇದವ್ರ ಇದ್ರ ಇನ್ನೂ ಏಟಿರ್ತಿತ್ತ ಏನ? ನಮ್ದ ನಮಗ ರಗಡ ಆಗಿರ್ತೈತೆ. ಯಾ ಹೆಸರು ಕೇಳ್ತಿದಿ, ಯಾ ಒಡಪ್ ಕೇಳ್ತಿದಿ ಯವ್ವ? ಹೊಟ್ಟಿಗ್ ಬಿದ್ರ ಸಾಕಾಗೈತಿ. ಒಂದನೇ ಪಂಕ್ತಿ ಉಂಡ್ವಿ ಅಂದ್ರ ಎಲ್ಲಾ ಚಂದಾಗಿ ಸಿಗತೈತಿ. ಎರಡನೇಕ ಮೂರನೇಕ ಹೋದ್ವಿ ಅಂದ್ರ ಏನಾರ ಒಂದ್ ಖಾಲಿ ಆಗೇ ಬಿಟ್ಟಿರ್ತೈತಿ ಯವ್ವ. ಯವ್ವ, ಈ ಪಾರಂದು ಅಕ್ಕಾಗ ಯಾವಾಗ ನೋಡಿದ್ರು ಬರೇ ಊಟದ ಕಡೆ ಲಕ್ಷ ಇರ್ತೈತಿ ನೋಡ್ರಿ. ಅಯ್ಯ ಹಡ್ಬಿಟ್ಟಿ, ನೀನ್ ಉಣ್ಲಾದಂಗ್ ಬರ್ತೀನ? ಉಂಡ ಬರ್ತಿ ಇಲ್ಲ? ಮತ್ತೆ 50 ರೂಪಾಯಿಗ ಆಯರ್ ಮಾಡಿರ್ತೀವಿ, ಮತ್ತೆ ಖಾಲಿ ಹೊಟ್ಟಿ ಬರ್ಬೇಕೇನ್ರಿ? ಏ, ನಿನ್ ಮಗನ್ ಕರ್ಕೊಂಡ್ ಬಂದಿದಿ, 50 ಮಾಡ್ತಿದಿ. ನಾ ಏನ್ ಒಬ್ಬಕ್ಕೆ ಬಂದೇನವಾ ಯವ್ವ? ಏನ ಅಂತಾರಲ್ಲ ಸುಳ್ಳ, ಒಂದ್ 5 ರೂಪಾಯಿ ಆಯರ್ ಮಾಡ್ತಾನಿ. 5 ರೂಪಾಯಿ ಆಯರ್? 5 ರೂಪಾಯಿ ಯಾರ್ ಮಾಡ್ತಾರ್ರಿ ಅಯ್ಯರ? ಪಾರಂದು ಅಕ್ಕ. ಓ ಪಾತಿ, ಇಲ್ಲ ಬರ ದೊಡ್ಡ ಸ್ಥಾನಕ್ಕೆ ಹೋಗೋದಲ್ವಾ? ಎಂದಿದ್ರು ನಾನು 5 ರೂಪಾಯಿನ ಆಯರ್ ಮಾಡ್ಕೊಂತ ಬಂದನಿ. ಸಾಯ ಮಠ 5 ರೂಪಾಯಿನ ಮಾಡಾಕಿ. ನಮ್ಮನೆ ಪದ್ಧತಿನ ಐತ್ವಿ, 5 ರೂಪಾಯಿಕ್ಕಿಂತ ಹೆಚ್ಚಿಗೆ ಆಯರ್ ಮಾಡಿದ್ವಿ ನಮ್ ಕಿಶೆದನ್ ರೊಕ್ಕ ತಮ್ ತಾವನ್ ಮಾಯಕವ. ಹಾ, ಬಾರಿ ಪದ್ಧತಿ ಇಟ್ಟಾರ್ ಬಿಡ್ರಿ ಹಿರಿಯರ್ ಮನ್ಯಾಗ. ಅರೇ ಅಲ್ಲ, ಪಾರುಂದು ಅಕ್ಕಂದ ತೆಲಿಗ ಬಾಳ ಹರಾಮಿಗ ಐತ್ ನೋಡ್ರಿ. ಈ ಪಾತಿ ಮೀನಾಕ್ಷಿಗೆ ಏನಾತ ಇವ? ಪಾರವನ ಆಯರ್ ಕೇಳಿ ದಿಂಗ ಬಡ್ದತಿ. ಆಕಿದೇನ್ ಕೇಳ್ತಿ ಯವ್ವ, 5 ರೂಪಾಯಿ ಆಯರ್ ಹಾಕಿದ. ಅದಕ್ಕ ಎರಡು ಹೆಂಗ್ ಬಾಯ್ ತಗದ್ ನಿಂತಾವ. ಅಲ್ಲ ಗೌಡ ಏನಾರ ಯಾಕಾಗ್ಲಿ 300-300 ರೂಪಾಯಿ ಸೀರೆ ಕೊಟ್ಟು ಕಳ್ಸಾನ ಆಳಿನ ಕೈಯಾಗ ಮನಿಗೆ. ಧಾಡೆನಿಕಿ 101 ಮಾಡಾಕ. ಹ್ಞೂ ರೇಣಿ ಯವ್ವ, ನಾನ್ ಕ್ರೂ 101 ಮಾಡ್ತೇನೆ. ನಾ ಮತ್ ಖುಷಿಗೆ ಏನಾರ ತಂದ್ ಕೊಡ್ಬೇಕಲ್ಲ ಯವ್ವ. ಅವಾಗ ಒಂದ್ ಏನಾರ ಬೆಳ್ಳಿದು ತಂದ್ ಕೊಟ್ರ ಅಥವಾ ಎಲ್ಲಿದ ಹಚ್ಚಿ ಅಸಹ್ಯ. 5 ರೂಪಾಯಿ 10 ರೂಪಾಯಿ ಯಾರ್ ಮಾಡ್ಯಾರ್ವೆ? ಅಲ್ರಿ ಪರಕರ, 300 ರೂಪಾಯಿ ಸೀರೆ ಕೊಟ್ಟು ಕಳ್ಸ್ಯಾರ ಗೌಡ್ರು ಮನಿಗೆ. ಹೋಗ್ರಿ, 101 201 ಮಾಡ್ಬಾರ್ದನ ರೀ? 5 ರೂಪಾಯಿಗ ಯಾರ್ ಮಾಡ್ತಾರ್ರಿ ಈ ಕಾಲದಾಗ ಆಯರ್ಗ? ಅಯ್ಯಯ್ಯ, ಅವ್ನ್ ಹೋಗಿ ಏನ್ ಸೀರೆ ಕೊಟ್ಟು ಕಳ್ಸಂದಿದ್ನೇನ ಗೌಡಗ? ನಿಂದೊಂದ್ ದೊಡ್ಡ ಕತಿ ಐತ್ವಾ. ಅವ್ನ್ ಕೊಟ್ರ ನಾವ್ ಎಲ್ಲಿಂದ ತರನ ಇವ 100 200? ಅವಂದು ಇದ್ದವಂದು ನಡಿತೈತಿ, ನಮ್ದೇನ್ ಬೇ ಇಲ್ದಾರ ಬಾಳೆವು. ಆತ್ ನಡ್ರಿ, ಇನ್ನು ಕಡೆ ಊಟ ಉಂಡು ಇನ್ನೇನೈತಿ, ನಮ್ ಕೊಂಪೆಗ ಹೋಗಿ ಬೀಳೋಣ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.